ಫ್ರೆಂಡ್ಸ್, ಇವತ್ತೊಂದು ಅತಿ ಅದ್ಭುತವಾದ ಒಂದು ಫೇಸ್ ಪ್ಯಾಕ್ ತಂದಿದ್ದೀನಿ. ಈ ಫೇಸ್ ಪ್ಯಾಕ್ ಯಾವುದರಿಂದ ಮಾಡಿರೋದು ಅಂದರೆ, ನಾನು ವೈಲ್ಡ್ ಟರ್ಮರಿಕ್ಕು ನಮ್ಮ ನಟ್ ಗ್ರಾಸ್ ಯೂಸ್ ಮಾಡಿಕೊಂಡು ಅದಕ್ಕೆ ರೋಸ್ ಪೆಟಲ್ಸ್ ಹಾಕ್ಬಿಟ್ಟು ಅದಕ್ಕೆ ನನಗೆ ಬೀಟ್ರೂಟ್ ರಸ ಅಥವಾ ಬೀಟ್ರೂಟ್ ಪೌಡ್ರು ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ. ಇದು ಸ್ಕಿನ್ ವೈಟ್ನಿಂಗ್ಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಸಲ ಅಪ್ಲೈ ಮಾಡಿ ನೋಡಿ ಅಂತ ಹೇಳ್ತಾ welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ನಾನು ರೋಸ್ ಪೆಟಲ್ಸ್ನ ತೊಗೊಂಡಿದ್ದೀನಿ. ನೀವು ರೋಸ್ ಪೆಟಲ್ಸ್ ಇಲ್ಲ ಅಂದರೆ ನಿಮ್ಮ ಮನೇಲಿ ಏನಾದ್ರು ದಾಸವಾಳದ ಹೂವು ಇದ್ದರೆ ಅದನ್ನು ಸಹ ಹಾಕ್ಕೊಳ್ಬೋದು, ಫ್ರೆಶ್ ಆಗಿರೋದನ್ನು. ಅದಕ್ಕೆ ಒಂದು ಎರಡು ನಟ್ ಗ್ರಾಸು ಮತ್ತು ಒಂಚೂರು ವೈಲ್ಡ್ ಟರ್ಮರಿಕ್ಕು ಅಥವಾ ಕಸ್ತೂರಿ ಅರಿಶಿನ ಯಾವುದಾದ್ರೂ ಹಾಕಿದ್ದೀನಿ. ಇವತ್ತು ನಾನು ಯೂಸ್ ಮಾಡ್ತಿರೋದು ಕಸ್ತೂರಿ ಅರಿಶಿನ. ಓಕೆ, ನಾನು ನಿನ್ನೆ ವೀಡಿಯೋಲಿ ನಾನು ಹಾಕಿದ್ದು ವೈಲ್ಡ್ ಟರ್ಮರಿಕ್ಕು. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಸೊ ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಜಜ್ಕೊಂಡಿದ್ದೀನಿ ಕಸ್ತೂರಿ ಅರಿಶಿನ, ಒಂದು ಇಂಚ್ ಅಂತ ಇಟ್ಕೊಳ್ಳಿ, ಓಕೆನಾ? ಅದನ್ನು ಅದಕ್ಕೆ ಸ್ವಲ್ಪ ರೋಸ್ ವಾಟ್ರ್ ತರ್ತರಿಯಾಗಿ ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಬಿಟ್ಟು ಅದನ್ನು ಮತ್ತೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬಳಸ್ತಿರೋದು ನಮ್ಮ ವನಶ್ರೀ ಅವರ ಬೀಟ್ರೂಟ್ ಪೌಡ್ರು, ಅಥವಾ ವನಶ್ರೀ ಅಲ್ಲದೇ ಇದ್ದರೂ ಯಾವುದಾದ್ರೂ ಬೀಟ್ರೂಟ್ ಪೌಡ್ರು ತೊಗೊಳ್ಳಿ, ನಿಮ್ಗೆ ಯಾವ್ದು ಅವೈಲಬಲ್. ಹೇಮಾ, ನಮ್ಮ ಮನೇಲಿ ಬೀಟ್ರೂಟ್ ಪೌಡ್ರ್ ಇಲ್ಲ ಅಂದರೆ ಬೀಟ್ರೂಟ್ನ ಜ್ಯೂಸ್ ತಕ್ಕೊಳ್ಳಿ, ತುರಿದ್ಬಿಟ್ಟು ಅದು ಜ್ಯೂಸ್ ತಕ್ಕೊಳ್ಳಿ, ಓಕೆನಾ? ಸ್ವಲ್ಪ ಆಲೂಗೆಡ್ಡೆ ರಸ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಇದು ಹಾಕೋದ್ರಿಂದ ನಿಮಗೆ ಒಳ್ಳೆ ಪಿಗ್ಮೆಂಟೇಷನ್ಗೆ ರಾಮಬಾಣ, ಪ್ಲಸ್ ನಮಗೆ ಸ್ಕಿನ್ ವೈಟ್ನಿಂಗ್ಗೆ ರಾಮಬಾಣ, ಓಕೆನಾ? ಆಲೂಗೆಡ್ಡೆ ತುರಿದಿರೋ ರಸ. ಓಕೆ, ಇಲ್ಲಿ ಒಂದು ಚಮಚದಷ್ಟು ಬೀಟ್ರೂಟ್ ಪೌಡ್ರು ತೊಗೊಂಡಿದ್ದೀನಿ. ಅದೇ ಹೇಳಿದ್ನಲ್ಲ, ಬೀಟ್ರೂಟ್ ಇಲ್ಲ ಅಂದರೆ, ಪೌಡ್ರ್ ಇಲ್ಲ ಅಂದರೆ ರಸ ಸಹ ಹಾಕ್ಕೊಳ್ಬೋದು. ಅದಕ್ಕೆ ಈ ಪೇಸ್ಟ್ ಮಾಡಿಟ್ಕೊಂಡಿದ್ದನಲ್ಲ, ಇದರಲ್ಲಿ ಕಸ್ತೂರಿ ಅರಿಶಿನ ಇದೆ, ಕಸ್ತೂರಿದು ಗಟ್ಟಿದು ಇದೆ, ಮತ್ತು ನಟ್ ನಟ್ ಗ್ರಾಸ್ ಇದೆ, ಮತ್ತು ರೋಸ್ ಪೆಟಲ್ಸ್. ರೋಸ್ ಪೆಟಲ್ಸ್ ಆದರೂ ಪರವಾಗಿಲ್ಲ, ಹೈಬಿಸ್ಕಸ್ ಫ್ಲವರ್ಸ್ ಆದರೂ ಪರವಾಗಿಲ್ಲ. ಇದನ್ನು ನೀರು ಹಾಕಬಾರ್ದು. ರೋಸ್ ವಾಟ್ರಲ್ಲಿ ಅದೇನು ಬ್ಲೆಂಡ್ ಮಾಡಿದ್ನೋ ಅದೇ ಬ್ಲೆಂಡಲ್ಲಿ ನಮಗೆ ಇದು ರೆಡಿಯಾಗಿರುತ್ತೆ. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಇಲ್ಲಿ ನಾನು ಟ್ರೀ ಟೀ ಆಯಿಲ್ ತೊಗೊಂಡಿದ್ದೀನಿ, ಓಕೆನಾ? ನೀವು ಯಾವ್ದು ಬ್ರ್ಯಾಂಡ್ ನಿಮ್ಗೆ ಸೂಟಬಲ್ ಅದನ್ನು ತೊಗೊಳ್ಳಿ. ಇಲ್ಲಿ ಒನ್ ಆರ್ ಟೂ ಡ್ರಾಪ್ಸ್ ತೊಗೊಂಡಿದ್ದೀನಿ. ಅತಿ ಅದ್ಭುತವಾದ ಮ್ಯಾಜಿಕ್ಕು ನಮ್ಮ ಟ್ರೀ ಟೀ ಆಯಿಲು. ಓಕೆ, ಒಂದು ಎರಡು ಡ್ರಾಪ್ ತೊಗೊಂಡು ಅದನ್ನು ಮುಖಕ್ಕೆ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಹೇಮ, ಇದು ಪಿಗ್ಮೆಂಟ್ ಪಿಗ್ಮೆಂಟೇಷನ್ ಇರೋರು ಪ್ರತಿಯೊಬ್ಬರು ಮಾಡ್ಬೋದು. ನಿಮ್ಮ ಸ್ಕಿನ್ಗೆ ಎಸೆನ್ಷಿಯಲ್ ಆಯಿಲು ತುಂಬ ಇಂಪಾರ್ಟೆಂಟು. ಅದು ನಿಮ್ಗೆ ಆಗ ಬಂದರೆ ಒಂದು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಇದನ್ನೇ ತೊಗೊಳ್ಬೇಕು ಅಂತ ನಾನು ಯಾವುದೋ ಪ್ರಮೋಷನ್ ಮಾಡ್ತಿಲ್ಲ. ನಿಮಗೆ ಅದು ಅವೈಲಬಲ್ ಇದ್ದರೆ, ನನಗಿದು ಲೋಕಲ್ ಸ್ಟೋರಲ್ಲಿ ತೊಗೊಂಡೆ, ಇದು ಆನ್ಲೈನಲ್ಲ, ಲೋಕಲ್ ಸ್ಟೋರಲ್ಲಿ ತೊಗೊಂಡಿದ್ದ ಟ್ರೀ ಟೀ ಆಯಿಲು. ಇದ್ರ ಮ್ಯಾಜಿಕ್ ಹೇಳೋದೇ ಬೇಡ. ಇದಕ್ಕೆ ನಾನು ಇದೊಂದು ಮ್ಯಾಜಿಕ್ ಆದರೆ ಇವತ್ತು ನಾನು ಬಳಸಿರೋದು, ನಿನ್ನೆ ನಾನು ವೈಲ್ಡ್ ಟರ್ಮರಿಕ್ ಹಾಕಿದ್ದೆ, ಇವತ್ತು ನಾನು ಕಸ್ತೂರಿ ಅರಿಶಿಣದ ರಾ ಮೆಟೀರಿಯಲ್ ಹಾಕಿದ್ದೀನಿ, ಓಕೆನಾ? ಸೊ ಇದು ಅಂಟ್ಕೊಳ್ಳುತ್ತೆ, ಅಂಟಲ್ಲ ಅಂತ ಏನಿಲ್ಲ. ಎರಡೇ ಎರಡು ಡ್ರಾಪ್ ಒಳಗಿರಬೇಕು ನಿಮ್ಮ ಟ್ರೀ ಎಸೆನ್ಷಿಯಲ್ ಆಯಿಲ್ ಯಾವ್ದು ಹಾಕಿದ್ರು ಎರಡು ಡ್ರಾಪ್ ಒಳಗಿರ್ಬೋ ಇರಬೇಕು ಫ್ರೆಂಡ್. ನೀವು ಕೋಕೋನಟ್ ಆಯಿಲು, ಆಲ್ಮಂಡು ಎಲ್ಲ ಯೂಸ್ ಮಾಡಬೇಕಾದ್ರೆ ಅದೊಂದು ಧಾರಾಳವಾಗಿ ಒಂದು ಅರ್ಧ ಚಮಚ ಹಾಕೊಳ್ಬೋದು.
Essential oil different from the normal oil. Coconut oil ನಾವು ಮುಖಕ್ಕೆ ಚೆನ್ನಾಗಿ ಬೇಕಾದರೆ ನೀವು ಒಂದು ಅರ್ಧ ಚಮಚಕ್ಕಿಂತ ಮುಕ್ಕಾಲು ಚಮಚ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಬೋದು ಕೋಕೋನಟ್ ಆಯಿಲು. ಸೊ ನೋಡಿ, ಲೇಪ್ನ ಫಸ್ಟ್ ಕ್ಲಾಸಾಗಿ ಕೂತ್ಕೊಳ್ಳುತ್ತೆ, ಎಲ್ಲೂ ಜಾರಲ್ಲ. ನಾನು ಹೇಳ್ದಂಗೆ ಒಂದು ಟೂ ಡ್ರಾಪ್ಸ್ ಇರಬೇಕು. ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಿರೋ, ಹೇಮಾ ಸ್ಕಿನ್ ಟೆಕ್ಸ್ಚರ್ ತುಂಬ ಚೇಂಜ್ ಆಗ್ತಿದೆ ಅಂತ. ನಾನು ಮಾಡೋ ಪ್ರತಿಯೊಂದು ವೀಡಿಯೋನು ನನ್ನ ಸ್ಕಿನ್ ಮೇಲೆ ಫಸ್ಟು ಮಾಡಿ ಟ್ರಯಲ್ ಎರರ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡೋದು ಒಂದು ವಾರ ಆದಮೇಲೆ. ಸೊ ನೀವು ಕಣ್ಣು ಮುಚ್ಕೊಂಡು ಟ್ರೈ ಮಾಡ್ಬೋದು. ನಾನು ಹೇಳೋದು ಒಂದೇ ವಿಷಯ, ಪ್ಯಾಚ್ ಟೆಸ್ಟ್ ಮಾಡಿ ಅಂತ. ಆಮೇಲೆ ನಾನು ಹೇಳೋ ಪ್ರಾಡಕ್ಟ್ಸು ಅಷ್ಟೇ ಕಾಸ್ಟ್ಲಿ ಇರೋಲ್ಲ. ಅದು ಕೆಮಿಕಲ್ ಬೇಸ್ಡ್ ಯಾವ ಪ್ರಾಡಕ್ಟ್ಸು ನಾನು ಯೂಸ್ ಮಾಡಲ್ಲ ನನ್ನ ಸ್ಕಿನ್ಗೆ. ಅದು ನಾನು ತುಂಬ ಕ್ಲಿಯರ್ ಆಗಿದ್ದೀನಿ. ಯಾಕೆ ಅಂದರೆ ನಾವು ಕೆಮಿಕಲ್ಸ್ಗೆ ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ, ಅದು ಸೈಡ್ ಎಫೆಕ್ಟ್ಸ್ಗೂ ದುಡ್ಡು ಖರ್ಚು ಮಾಡಿ ಅದನ್ನು ಹೋಗಲಾಡಿಸ್ಬೇಕು, ಅದಷ್ಟು ಸುಲಭವಾಗಿ ಹೋಗಲ್ಲ. ಸೊ ಅದರಿಂದ ಆಲ್ವೇಸ್ ನಾನು ಯಾವಾಗಲೂ ನಂಬೋದು ಆಯುರ್ವೇದ. ಆಯುರ್ವೇದ ನಾವು ಹುಟ್ಟೋಕ್ಕೆ ಮುಂಚೆಯಿಂದನೂ ಇದೆ ಆಯುರ್ವೇದ. ಸೊ ಅದು ಇತಿಹಾಸ ಹೇಳೋಕ್ಕೆ ಆಗಲ್ಲ, ಅಷ್ಟು ಅಪಾರ ಅಂತ ಹೇಳ್ಬೋದು. ನೋಡಿ, ಒಂದು ಐದು ನಿಮಿಷ ಆದಮೇಲೆ ನೋಡಿ, ಇಲ್ಲಿ ನಾನು ಯೂಸ್ ಮಾಡಿರೋದು beetroot. Beetroot skin whitening brightening. Second one ಕಸ್ತೂರಿ ಅರಿಶಿನ, ಅದು ಕಲರ್ ಕೊಡೋದ್ರಲ್ಲಿ ಟಾಪ್ ಮೋಸ್ಟ್ ಪ್ಲೇಸಲ್ಲಿದೆ. ನಟ್ ಗ್ರಾಸು ಅದು ಹೇಳೋದೇ ಬೇಡ, ಅದ್ರ ಕೊಡೋ ಶೈನಿಂಗು ಯಾವ ಶೈನಿಂಗ್ ಮುಂದೆ ಏನೂ ಇಲ್ಲ. It's a natural nut grass. ನೀವು ಬರೀ ನಟ್ ಗ್ರಾಸ್ನ ಮಾತ್ರ ಪೌಡ್ರ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ, ಅದು ಅತಿ ಅದ್ಭುತವಾದ ಜಾದೂ ಮಾಡುತ್ತೆ. ಓಕೆನಾ? ಇದಕ್ಕೆ ಮಿಕ್ಸ್ ಮಾಡಿರೋದು ಮಾಯಿಶ್ಚರೈಸರ್ ಕೊಡುವಂಥ ರೋಸ್ ವಾಟರ್. ಈ ಅದ್ಭುತವಾದ ಪ್ಯಾಕು ವೀ ವೀಕ್ಲಿ ನೀವು ಒಂದು ಮೂರು ಸಲ ಮಾಡ್ಕೊಳ್ಳಿ. ಪಿಗ್ಮೆಂಟೇಷನ್ ಇರೋರಿಗೆ ಆಪ್ಷನ್ಸ್ ಕೊಟ್ಟಿದ್ದೀನಿ. ಮತ್ತು ಇನ್ನೂ ಒಂದಷ್ಟು ಪ್ರಾಡಕ್ಟ್ಸ್ ನಾನು ತೊಗೊಂಡು ಯೂಸ್ ಮಾಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಈಗ ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ ಶೇರ್ ಮಾಡ್ತಿದ್ದೀನಿ. ಸುಮಾರು ಜನ ಕೇಳ್ತಾಯಿದ್ರು Hema sandalwood powder, sandalwood powder, ಅದು ನಮ್ಮ ಆಯುರ್ವೇದಿಕ್ ಶಾಪಲ್ಲೇ ಅವರೇ ತರಿಸಿದ್ದಾರೆ. ಸೊ ಅದರದ್ದು ಡೆಮೋ ನಾನು ನಿಮ್ಮ ಜೊತೆ ಮಾಡ್ತಿದ್ದೀನಿ. ಮತ್ತು ಇನ್ನೊಂದು ಅತಿ ಅದ್ಭುತವಾದ ನಲಪ ಮರಾಡಿಗೆ ಸಂಬಂಧಪಟ್ಟಿರೋ ಒಂದು ಪೌಡ್ರು ತಂದಿದ್ದೀನಿ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು. ನನಗಂತೂ ತುಂಬ ಖುಷಿಯಾಗೋಗಿದೆ. ಪಿಗ್ಮೆಂಟೇಷನ್ ಜಾದೂನ ನಾವು ಹೋಗ್ಲಾಡಿಸ್ಲೇಬೇಕು ಅನ್ನೋ ಚಾಲೆಂಜಲ್ಲಿ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಶೈನಿಂಗ್ ಯಾವ ರೀತಿ ಇದೆ ನೋಡಿ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಶೈನಿಂಗ್ ನೋಡಿ, ನಿಮ್ಗೆ ಶೈನಿಂಗ್ ಕೊಡೋದೇ ನಮ್ಮ ಶೈನಿಂಗ್ ಕೊಡೋದೇ ನಮ್ಮ ನಟ್ ಗ್ರಾಸ್. ಹೋಗ್ಬರಲಾ?